ನಿಮ್ಮ ಎಲ್ಲ ಬೇಡಿಕೆಗಳೇನಿದೆ ಅದು ಅತ್ಯಂತ ನ್ಯಾಯಯುತವಾದಂತ ಮಾನವ ಹಕ್ಕುಗಳ ಚೌಕಟ್ಟಿನ ಒಳಗಡೆ ಇರ್ತಕ್ಕಂಥ ಬೇಡಿಕೆಗಳು ಅಂತಕ್ಕಂಥದ್ದನ್ನ ಈ ವೇದಿಕೆ ಮೂಲಕ ಮತ್ತೊಮ್ಮೆ ಸರ್ಕಾರಕ್ಕೆ ಖಾತ್ರಿಯನ್ನ ಪಡಿಸ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಬಹುಶಃ ಯಾವುದೇ ಒಂದು ಪ್ರಜಾಸತ್ತಾತ್ಮಕ ಸರ್ಕಾರ, ಒಂದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಒಂದು ಹೋರಾಟವನ್ನ ಬಹಳ ಅತ್ಯಂತ ಅಹಿಂಸಾ ಮಾರ್ಗದಲ್ಲಿ ಪ್ರಜಾಸತ್ತಾತ್ಮಕ ಚೌಕಟ್ಟಿನಲ್ಲಿ ತಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಸರ್ಕಾರದ ಮುಂದೆ ಬಂದು ಹೋರಾಟವನ್ನ ಪ್ರಾರಂಭ ಮಾಡಿದಾಗ ಒಂದು ಪ್ರಜಾಸತ್ತಾತ್ಮಕ ಸರ್ಕಾರ ನಡೆಸ್ಕೊಳ್ತಕ್ಕಂತ ರೀತಿ ಇದಲ್ಲ ಅಂತಕ್ಕಂತ ಮಾತನ್ನು ಕೂಡ ನೇರವಾಗಿ ರಾಜ್ಯದ ಮುಖ್ಯಮಂತ್ರಿ ಅವರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂತ ಹೇಳಿದ್ರೆ ಪ್ರಜಾಸತ್ತಾತ್ಮಕ ವ್ಯವಸ್ಥೆ ಅಂತ ಹೇಳಿದ್ರೆ ಯಾವಾಗ್ಲೂ ಕೂಡ ಅಲ್ಲಿ ಮಾತುಕತೆಗೆ ಅವಕಾಶ ಇರ್ಬೇಕು. ನಾವು ನಮ್ಮ ನ್ಯಾಯಯುತವಾದಂತ ಬೇಡಿಕೆಗಳನ್ನ ಅನೇಕ ಸಂದರ್ಭಗಳಲ್ಲಿ ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ, ಸರ್ಕಾರಕ್ಕೆ ಅದನ್ನ ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದೇವೆ. ಸರ್ಕಾರ ಈ ಪ್ರಯತ್ನಗಳಿಗೆ ಸಮರ್ಪಕವಾದಂತ ಉತ್ತರವನ್ನ ಕೊಡದೇ ಇದ್ದಾಗ ಅನಿವಾರ್ಯವಾಗಿ ನಾವು ಹೋರಾಟವನ್ನ ಮುಂದುವರಿಸಬೇಕಾಗುತ್ತೆ. ಅದರ ಭಾಗವಾಗಿ ಇವತ್ತು ನಾವೆಲ್ಲರೂ ಕೂಡ ಈ ಒಂದು ಉದ್ಯಾನವನದಲ್ಲಿ ಬಂದು ಕುಳಿತಿದ್ದೇವೆ. ಈ ಕನಿಷ್ಠ ಏನು ಕೆಲವು ಒಂದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಹೋರಾಟಕ್ಕಿರ್ತಕ್ಕಂಥ ಕೆಲವು ಚೌಕಟ್ಟುಗಳೇನಿದಾವೆ, ಇದು ಸರ್ಕಾರವನ್ನ ನಡೆಸ್ತಕ್ಕಂಥವ್ರಿಗೆ, ವಿಶೇಷವಾಗಿ ಸರ್ಕಾರದ ಸಾರಥ್ಯವನ್ನು ವಹಿಸಿರ್ತಕ್ಕಂಥವ್ರಿಗೆ ಚೆನ್ನಾಗಿ ಅರ್ಥ ಆಗ್ಬೇಕು. ನಾನ್ ಮಾತಾಡ್ತಿದ್ದೆ ನಿಮ್ಮ ಗೆಳೆಯರ ಸಂಗಾತಿಗಳ ಜೊತೆ, ನಾವು ಕೇಳ್ತಾ ಇರ್ತಕ್ಕಂಥ ಬೇಡಿಕೆಗಳು ಎಷ್ಟು ಅತ್ಯಂತ ಸಮಂಜಸವಾಗಿದೆ ಅಥವಾ ಯಾವುದೇ ರೀತಿಯಲ್ಲಿ ಹೆಚ್ಚಿನ ಆರ್ಥಿಕ ಹೊರೆಯನ್ನ ಸರ್ಕಾರದ ಮೇಲೆ ಏರಲ್ಲ. ನಮ್ಮ ಬೇಡಿಕೆಗಳೇನಂತ ಹೇಳಿದ್ರೆ, ನಾವು ಏನು ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತಾ ಇದ್ದೇವೆ, ಆ ಕೆಲಸಕ್ಕೆ ಏನು ನೀವು ಹಣವನ್ನ ಕೊಡಬೇಕು, ಆ ಹಣವನ್ನ ಇಲ್ಲಿ ಕಾರ್ಯನಿರ್ವಹಿಸಿ ಇರ್ತಕ್ಕಂಥ ಪೋರ್ಟಲ್ ಮೂಲಕ ಕೊಡೋ ಬದಲು ಅವನು ಯಾರ ಆರೋಗ್ಯ ಅಧಿಕಾರಿ ಅದನ್ನ ಅಥೆಂಟಿಕ್ ಮಾಡ್ತಾನೆ, ಇಷ್ಟು ಕೆಲಸಗಳನ್ನ ಮಾಡಿದ್ದಾರೆ ಅಂತ, ಅದರ ಆಧಾರದ ಮೇಲೆ ನೀವು ಹಣವನ್ನ ಕೊಡಿ ಅಂತ ಕೇಳ್ತೀವಿ. ಯಾವ್ದಾದ್ರೂ ಅಧಿಕಾರಿಗೆ ಇಷ್ಟು ಸಣ್ಣ ವಿಷಯ ಅರ್ಥ ಆಗಲ್ಲ ಅಂತ ಹೇಳಿದ್ರೆ ನಾವು ನಿಜವಾಗ್ಲೂ ಕೂಡ ಆ ಅಧಿಕಾರಿಯ ಮನಸ್ಥಿತಿ ಏನು ಅಥವಾ ಆ ಇಲಾಖೆಯ ಸಾರಥ್ಯವನ್ನು ವಹಿಸಿರ್ತಕ್ಕಂತ ಸಚಿವರ ಮನಸ್ಥಿತಿ ಏನು ಅಂತ ಕೇಳ್ಬೇಕು. ಬಹುಶಃ ಸಿದ್ದರಾಮಯ್ಯನವ್ರಿಗಾಗ್ಲಿ ಅಥವಾ ಗುಂಡೂರಾವ್ಗಾಗ್ಲಿ ಒಂದು ತಪ್ಪು ಸಂದೇಶ ಹೋಗ್ತಾ ಇದೆ ಅಂತ ನಾನು ಭಾವಿಸ್ತೇನೆ. ಬಹುಶಃ ಇವರ ಬೇಡಿಕೆಗಳನ್ನ ಈಡೇರಿಸ್ಬಿಟ್ರೆ ಆರ್ಥಿಕವಾಗಿ ಬಹಳ ದೊಡ್ಡ ಹೊರೆ ಆಗ್ಬಿಡುತ್ತೆ, ಆರ್ಥಿಕವಾಗಿ ಹೊರೆ ಆಗೋದ್ರಿಂದ ಸರ್ಕಾರಕ್ಕೆ ಕಷ್ಟ ಆಗ್ಬೋದು ಅಂತಕ್ಕಂಥದ್ದು ಮೊಟ್ಟ ಮೊದಲನೇದಾಗಿ ಇದು ಮುಖ್ಯಮಂತ್ರಿಗೆ ಮತ್ತೆ ಸಚಿವರಿಗೆ ಹೋಗ್ತಾ ಇರ್ತಕ್ಕಂಥ ತಪ್ಪು ಸಂದೇಶ. ಬಹುಶಃ ಈ ಸಂದೇಶವನ್ನ ಕೊಡ್ತಾ ಇರ್ತಕ್ಕಂಥದ್ದು ಅಧಿಕಾರಿಗಳು.
ನಾವು ಕೇಳ್ತಾ ಇರ್ತಕ್ಕಂಥ ಬಹಳ ಸರಳವಾದಂತ ಬೇಡಿಕೆ ಏನು, ನಮಗೆ ವಹಿಸಿರ್ತಕ್ಕಂಥ 34 ಕೆಲಸಗಳೇನಿದೆ ಆ ಕೆಲಸಗಳನ್ನ ನಾವು ಕೆಳ ಹಂತದಲ್ಲಿ ನಿರ್ವಹಿಸ್ತೇವೆ. ಆ ಕೆಲಸವನ್ನ ಮಾಡಿದೀರಾ ಇಲ್ವಾ ಅಂತ ನೋಡ್ಲಿಕ್ಕೆ ಅಲ್ಲಿ ನಾಲ್ಕಾರು ಜನ ಅಧಿಕಾರಿಗಳಿದ್ದಾರೆ. ಅದನ್ನ ಅವರು ದಿನನಿತ್ಯ ನೋಡ್ತಾರೆ ಮತ್ತು ಅದನ್ನ ಒಂದು ಡೈರಿಯಲ್ಲೋ ಅಥವಾ ಬೇರೊಂದು ಇದರಲ್ಲೋ ಬರೀತಾರೆ, ಇಂತಿಂತವ್ರು ಇಂತಿಂತ ಕೆಲಸ ಮಾಡಿದ್ದಾರೆ. ಸೊ ಇಂತಿಂತ ಕೆಲಸ ಮಾಡಿದೀವಿ ಅಂತ ಡೈರಿಯಲ್ಲಿ ಬರೆದ್ಮೇಲೆ ಆ ಡೈರಿನ ನೋಡಿ ನಮಗ್ ಬರ್ಬೇಕಾದಂತ ನ್ಯಾಯಯುತವಾದಂತ ಹಣವನ್ನ ಕೊಡ್ಲಿಕ್ಕೆ ಈ ರೀತಿ ವರ್ತನೆ ಮಾಡ್ತೀವಿ ಅಂದ್ರೆ ಖಂಡಿತ ಇದು ಅತ್ಯಂತ ಕ್ರೂರವಾದಂತ ಸರ್ಕಾರ. ಯಾವ ಸರ್ಕಾರ ಹೆಣ್ಣು ಮಕ್ಕಳನ್ನ, ವಿಶೇಷವಾಗಿ ಭಾರತದ ಸಂವಿಧಾನದಲ್ಲಿ ಇರ್ತಕ್ಕಂಥ ಅವಕಾಶಗಳು, ಅತಿ ಹೆಚ್ಚು ಅವಕಾಶಗಳು ಹೆಣ್ಣು ಮಕ್ಕಳನ್ನ ಗೌರವಯುತವಾಗಿ ನಡೆಸಬೇಕು. ಅವರಿಗೆ ಸಂಬಂಧಪಟ್ಟಂತ ತೀರ್ಮಾನಗಳನ್ನ ತೆಗೆದುಕೊಳ್ಳುವಾಗ ಹೆಚ್ಚಿನ ಅಧಿಕಾರವನ್ನ ಸಂವಿಧಾನ ಸರ್ಕಾರ ಕೊಟ್ಟಿದೆ, ವಿಶೇಷವಾಗಿ ಪರಿಗಣಿಸ್ಬೇಕು. ಆರ್ಟಿಕಲ್ 39 ಅಂತ ಇದೆ ಸಂವಿಧಾನದಲ್ಲಿ, ಅದು ಹೇಳುತ್ತೆ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನ ಕೊಡ್ಬೇಕು. ನಾವು ಸಮಾನ ವೇತನವನ್ನು ಕೇಳ್ತಾ ಇಲ್ಲ, ಈಗ ನಾವು ಕೇಳ್ತಾ ಇರೋದು ಕನಿಷ್ಠ ನಮಗೆ ಏನು ಮಿನಿಮಮ್ ವೇಜಸ್ ಇದೆ 15,000 ರೂಪಾಯಿಗಳು, ಆ 15,000 ರೂಗಳನ್ನ ಕೊಡ್ಬೇಕು ಅಂತಕ್ಕಂಥ ಒಂದು ಬೇಡಿಕೆ. ಆದ್ರೆ ನಮ್ಮ ಬಹಳ ಮುಖ್ಯವಾದಂತ ಬೇಡಿಕೆ ಏನು, ನಾವು ದಿನನಿತ್ಯ ಮಾಡ್ತಕ್ಕಂಥ ಕೆಲಸಕ್ಕೆ ನೀವು ಕಳೆದ 8 ವರ್ಷದಿಂದ ನಮ್ಗೆ ಆಟ ಆಡಿಸ್ತಾ ಇದ್ದೀರಲ್ಲ, ಅದನ್ನ ಆ ಪೋರ್ಟಲ್ ಅಂತಕ್ಕಂಥದ್ದನ್ನ ಕಿತ್ತಾಕಿ ಅಲ್ಲಿ ಯಾರು ಆರೋಗ್ಯ ಅಧಿಕಾರಿ ಅದನ್ನ ಅಥೆಂಟಿಕ್ ಮಾಡ್ತಾನೆ, ಕೆಲಸ ಮಾಡಿದ್ದಾನೆ ಅಂತಕ್ಕಂಥದ್ದನ್ನ ಖಾತ್ರಿ ಪಡಿಸ್ತಾನೆ, ಆ ಆಧಾರದ ಮೇಲೆ ನಮಗೆ ಕೊಡ್ಬೇಕಾದಂತ ಕಾನೂನುಬದ್ಧವಾದಂತ ನಮ್ಮ ಕೆಲಸಕ್ಕೆ ಸಲ್ಲಬೇಕಾದಂತ ಹಣವನ್ನ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಬಹುಶಃ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತೇನೆ, ಇದು ಖಂಡಿತ ನಿಮಗೆ ಯಾವುದೇ ರೀತಿ ಆರ್ಥಿಕ ಹೊರೆಯಲ್ಲ, ಇದೊಂದು ಆದೇಶ ಅಷ್ಟೇ. ಆ ಪೋರ್ಟಲ್ ಅನ್ನ ನಾವು ರದ್ದುಗೊಳಿಸಿ ಅಲ್ಲಿನ ಸ್ಥಳೀಯ ಅಧಿಕಾರಿಗಳ ಅಥೆಂಟಿಕೇಶನ್ ಮೇಲೆ ನಾವು ಹಣವನ್ನ ಕೊಡ್ತೀವಿ ಅಂತ ಹೇಳಿದ್ರೆ ಬಹುಶಃ ಈ ಸಮಸ್ಯೆ ಬಗೆಹರಿದೋಗುತ್ತೆ. ಯಾಕೆ ಇಷ್ಟು ಎಣಗ್ತಾ ಇದ್ದೀರಾ ಗೊತ್ತಿಲ್ಲ. ಆಮೇಲೆ ನಾನು ನೋಡಿದೆ, ಪೇಪರ್ ಅಲ್ಲೂ ಕೂಡ ಓದ್ದೆ, ಎಂತ ಅಧಿಕಾರಿಗಳಿದ್ದಾರೆ ಅಂದ್ರೆ ನಾವು ನಮ್ಮ ನ್ಯಾಯಯುತವಾದಂತ ಬೇಡಿಕೆಗೆ ಹೋರಾಟ ಮಾಡ್ಲಿಕ್ಕೆ ಬಂದಿದ್ರೆ ಆದೇಶಗಳನ್ನ ಹೊರಡಿಸಿ ಅವರನ್ನ ತೆಗೆದು ಹಾಕಿ ಅವರ ಜಾಗಕ್ಕೆ ಬೇರೆಯವ್ರನ್ನ ನೇಮಕ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ನಿಜವಾಗ್ಲೂ ಈ ಸರ್ಕಾರಕ್ಕೆ ನಿಜವಾಗ್ಲೂ ಒಂದು ಮಾನವೀಯತೆ ಇದೆಯಾ? ಯಾಕೆ ಈ ರೀತಿಯ ಯಾರ ಅಧಿಕಾರಿ ಆ ರೀತಿಯ ಆದೇಶ ಹೊರಡಿಸಿದ್ದಾನೆ ಅವನ್ನ ಮೊದ್ಲು ಮನೆ ಕಳ್ಸಿ, ಅವನ್ನ ಮೊದ್ಲು ಮನೆ ಕಳ್ಸಿ. ಅವನಿಗೆ ಮಾನವ ಹಕ್ಕುಗಳ ಬಗ್ಗೆ ಆಗ್ಲಿ, ಸಂವಿಧಾನದ ಬಗ್ಗೆ ಆಗ್ಲಿ, ನ್ಯಾಯಯುತ ಹೋರಾಟದ ಬಗ್ಗೆ ಆತನಿಗೆ ಕನಿಷ್ಠ ತಿಳುವಳಿಕೆ ಇಲ್ಲ ಅಂದ್ರೆ ಅವನು ಅಧಿಕಾರದಲ್ಲಿ ಇರ್ಲಿಕ್ಕೆ ಲಾಯಕ್ಕಲ್ಲ.
ಇದನ್ನೀಗಾಗ್ಲೇ ಈ ಸಚಿವರು ಮಾಡಬೇಕಾಗಿತ್ತು, ಸಚಿವರು ಮಾಡಬೇಕಾಗಿತ್ತು. ಯಾವ ಆಧಾರದ ಮೇಲೆ ಅವ್ರನ್ನ ಕೆಲಸದಿಂದ ತೆಗಿಬೇಕು ಅಂತ ಹೇಳಿದ್ದೀರಿ? ಅವ್ರು ಮಾಡಿರೋ ಅಪರಾಧನಾದ್ರೂ ಏನು? ಅಪರಾಧ ಏನು? ಅವರು ನಮ್ಮ ನ್ಯಾಯಯುತವಾದಂತ ಕೆಲಸಕ್ಕೆ ನಾವು ಬಂದು ಇಲ್ಲಿ ನಮ್ಮ ಮಕ್ಕಳನ್ನ, ಅನೇಕ ಜನ ತಾಯಂದಿರು ಗರ್ಭಿಣಿಯರಿದ್ದೀರಿ, ಚಿಕ್ಕ ಸಣ್ಣ ಮಕ್ಕಳಿದಾವೆ, ಮಕ್ಕಳ ಜೊತೆ ಬಂದಿದ್ದೀರಿ. ಇವಾಗ ಹವಾಮಾನ ಇಲಾಖೆ ಹೇಳ್ತಾ ಇದೆ ಇಲ್ಲಿ ಬಹಳ ಥಂಡಿ ಗಾಳಿ ಬೀಸ್ತಾ ಇದೆ ಅಂತ. ಆ ಥಂಡಿ ಗಾಳಿಯಿಂದ ಮುಂದೆ ನಮ್ಮ ಜೀವನದ ಮೇಲೆ ಬಹಳ ಪರಿಣಾಮಗಳಾಗುತ್ತೆ. ಇಂತಹ ಸಂದರ್ಭದಲ್ಲಿ ಒಬ್ಬ ಅಧಿಕಾರಿ ಇಡೀ ಹೋರಾಟದ ಬಗ್ಗೆ ಸಂವಿಧಾನದ ಚೌಕಟ್ಟಲ್ಲಿ ನೋಡಿ, ಮಾನವ ಹಕ್ಕುಗಳ ನೆಲೆಯಲ್ಲಿ ನೋಡಿ ಬೇಡಿಕೆಗಳನ್ನ ಈಡೇರಿಸೋದ್ ಬಿಟ್ಟು ಕೆಲಸದಿಂದ ತೆಗೆದಾಕಿ ಅಂತ ಹೇಳ್ತಾರೆ ಅಂದ್ರೆ ನಿಜವಾಗ್ಲೂ ಅಧಿಕಾರಿ ಆ ಸ್ಥಾನದಲ್ಲಿ ಮುಂದುವರಿಯಲಿಕ್ಕೆ ಸಾಧ್ಯ ಇಲ್ಲ. ನಾನು ಮುಖ್ಯಮಂತ್ರಿ ಅವರಲ್ಲಿ ಮನವಿ ಮಾಡ್ತೇನೆ, ತಕ್ಷಣ ಆ ಅಧಿಕಾರಿನ ಇಲ್ಲ ಬೇರೆ ಕಡೆ ವರ್ಗಾವಣೆ ಮಾಡಿ, ಇಲ್ಲ ಅಂದ್ರೆ ಅಮಾನತ್ ಮಾಡಿ ಅಂತ. ಬಹಳ ಮುಖ್ಯವಾದ. ಇನ್ನ ಮೂರನೇದು ಬಹಳ ಮುಖ್ಯವಾಗಿ, ಯಾವಾಗಲೂ ಕೂಡ ಮಹಿಳೆಯರ ವಿಷಯ ಬಂದಾಗ, ಮಕ್ಕಳ ವಿಷಯ ಬಂದಾಗ ಕೂಗಳತೆ ದೂರದಲ್ಲಿ ನಾವು ಆಯೋಗಗಳನ್ನ ರಚನೆ ಮಾಡಿದ್ದೇವೆ. ಮಕ್ಕಳ ಆಯೋಗ ಇದೆ, ಮಹಿಳಾ ಆಯೋಗ ಇದೆ, ಇಲ್ಲಿಂದ ಕೂಗಿದ್ರೆ ಒಂದು ಮಾನವ ಹಕ್ಕು ಆಯೋಗ ಇದೆ. ಈ ಆಯೋಗಗಳನ್ನ ರಚನೆ ಮಾಡಿರೋದು ಏನಕ್ಕೆ ಅಂದ್ರೆ, ಆರ್ಥಿಕವಾಗಿ ಸಂಬಳದೆಲ್ಲ ಬೇಡಿಕೆ ಒಂದು, ಆದ್ರೆ ಅವರು ಘನತೆಯಿಂದ ಜೀವನವನ್ನ ನಡೆಸುವಾಗ ಅವರ ಹಕ್ಕುಗಳಿಗೆ ಏನಾರ ಉಲ್ಲಂಘನೆ ಆದ್ರೆ, ಈಗ ಉದಾಹರಣೆಗೆ ನಿಮಗೆ ಬೇಕಾದಂತಹ ಶೌಚಾಲಯಗಳಿಲ್ಲದೆ ಇರ್ತಕ್ಕಂಥದ್ದು, ಕುಡಿಯೋ ನೀರಿಲ್ದೆ ಇರ್ತಕ್ಕಂಥದ್ದು, ಮಲಗಲಿಕ್ಕೆ ಸರಿಯಾದಂತ ಜಾಗ ಇಲ್ಲದೆ ಇರ್ತಕ್ಕಂಥದ್ದು, ಇವೆಲ್ಲವನ್ನ ಈ ಮಾನವ ಹಕ್ಕುಗಳು ಸ್ವಯಂ ಪ್ರೇರಣೆಯಿಂದ ದೂರನ್ನ ದಾಖಲಿಸಿ ಸರ್ಕಾರವನ್ನ ಸಮನ್ ಮಾಡಿ ಪ್ರಶ್ನೆ ಮಾಡ್ಬೇಕು, ಯಾಕೆ ಅವರನ್ನ ಆ ರೀತಿ ನಡೆಸ್ಕೋತಾ ಇದ್ದೀರಿ ಅಂತ. ಏನಾಗಿದೆ ಈ ಆಯೋಗಗಳಿಗೆ ನನಗಂತೂ ಗೊತ್ತಿಲ್ಲ. ಯಾಕೆ ಮಾನವ ಹಕ್ಕುಗಳ ಆಯೋಗ ಸ್ವಯಂ ಪ್ರೇರಣೆಯಿಂದ ಕಳೆದ 4 ಗಳಿಂದ ದೂರ ತಗೊಂಡಿಲ್ಲ? ಎಲ್ಲಾ ಪತ್ರಿಕೆಗಳು ಪ್ರಕಟ ಮಾಡಿದಾವೆ, ಅವರು ರಸ್ತೆಯಲ್ಲೇ ಮಲಗಿದ್ದಾರೆ, ಅವ್ರಿಗೆ ಸರಿಯಾದಂತ ಶೌಚಾಲಯದ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಇದು ಮಾನವ ಹಕ್ಕುಗಳ ಉಲ್ಲಂಘನೆ. ಮಾನವ ಹಕ್ಕುಗಳ ಉಲ್ಲಂಘನೆ ಆದ ತಕ್ಷಣ ಮಾನವ ಹಕ್ಕುಗಳ ರಕ್ಷಣೆಗೆ ಇರ್ತಕ್ಕಂತ ಆಯೋಗ ಧಾವಿಸ್ಬೇಕಾಯ್ತು. ಇಲ್ಲಿ ಇಷ್ಟೊತ್ತಾಗ್ಲೇ ಬಂದು ಸ್ವಯಂ ಪ್ರೇರಿತವಾಗಿ ದೂರು ದಾಖಲ್ಕೋಬೇಕಾಗಿತ್ತು. ನಮ್ಮ ಪೊಲೀಸ್ ಗೆಳೆಯರು ಏನಿದ್ದಾರೆ ಅವ್ರಿಗೆ ಸರಿಯಾದಂತ ತಿಳುವಳಿಕೆಯನ್ನ ಹೇಳಿ ಏನ್ ಅಗತ್ಯ ಇದೆ ಅದನ್ನೆಲ್ಲ ಕಲ್ತು, ಯಾಕಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಟ ಮಾಡೋದು ನನ್ನ ಹಕ್ಕು. ಭಾರತದ ಸಂವಿಧಾನದಲ್ಲಿ ಅದು ನಮಗೆ ಒಂದು ಹಕ್ಕನ್ನಾಗಿ ಕೊಟ್ಟಿದ್ದಾರೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ಸಂಘಟನೆ ಮಾಡ್ಕೊಳ್ತಕ್ಕಂತಹದ್ದು ಭಾರತದ ಸಂವಿಧಾನದಲ್ಲಿ ಒಂದು ಫಂಡಮೆಂಟಲ್ ರೈಟ್. ನಾವು ಹೋರಾಟ ಮಾಡ್ತೇವೆ ಅಂತ ಹೇಳಿದ್ರೆ ಆ ಹೋರಾಟಕ್ಕೆ ಪೂರಕವಾದಂತ ವಾತಾವರಣವನ್ನು ಕೂಡ ಸೃಷ್ಟಿ ಮಾಡ್ತಕ್ಕಂಥದ್ದು, ಆ ವಾತಾವರಣ ಕಟ್ಕೊಡ್ತಕ್ಕಂಥದ್ದು ಪೊಲೀಸರ ಜವಾಬ್ದಾರಿ ಕೂಡ. ಪೊಲೀಸರು ಕೂಡ ಅದನ್ನ ನಿರ್ವಹಿಸ್ಬೇಕಾಗುತ್ತೆ. ಅದನ್ನ ನಿರ್ವಹಿಸಿಲ್ಲ ಅಂತ ಹೇಳಿದ್ರೆ ಮಾನವ ಹಕ್ಕು ಆಯೋಗ ಅದನ್ನ ಸ್ವಯಂ ಪ್ರೇರಣೆಯಿಂದ ದೂರು ದಾಖಲಿಸ್ಕೊಂಡು ಸಂಬಂಧಪಟ್ಟ ಅಧಿಕಾರಿಯನ್ನ ತನ್ನ ಮುಂದೆ ಕರ್ಸ್ಕೋಬೇಕಾಗುತ್ತೆ. ಇದ್ಯಾವುದನ್ನು ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಬಹುಶಃ ಈ ಸರ್ಕಾರ ನಿಜವಾಗ್ಲೂ ಕೂಡ ಪ್ರಜಾಸತ್ತಾತ್ಮಕವಾದಂತ ಸರ್ಕಾರನ, ನಿಜವಾಗ್ಲೂ ಕೂಡ ಹೋರಾಟ ಮಾಡ್ತಕ್ಕಂಥ ಜನರಿಗೆ ಇವರು ಯಾವ ರೀತಿಯ ಬೆಲೆಯನ್ನ ಕೊಡ್ತಾರೆ ಅಂತಕ್ಕಂಥ ಬಹಳ ಖಾರವಾದ ಪ್ರಶ್ನೆಯನ್ನ ನಾವು ಈ ಸರ್ಕಾರಕ್ಕೆ ಕೇಳ್ಬೇಕಾಗುತ್ತೆ. ಯಾಕಂದ್ರೆ ಈ ಹಿಂದೆ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ನನಗೆ ಗೊತ್ತು, ಎಷ್ಟೋ ಹೋರಾಟಗಳಲ್ಲಿ ಭಾಗವಹಿಸಿದ್ದೇನೆ. ಯಾವುದೇ ಹೋರಾಟ ನಡೆದಿದ್ರು ಕೂಡ ಅವರೇ ಖುದ್ದಾಗಿ ಬಂದು ಅವರನ್ನ ಮಾತಾಡ್ಸಿ ಏನ್ ನಿಮ್ಮ ಬೇಡಿಕೆಗಳು, ಏನನ್ನ ಮಾಡಬಹುದು ಅಂತ ಕೇಳ್ತಿದ್ದವರು. ಇವತ್ತು ಅವರೇ ಮುಖ್ಯಮಂತ್ರಿಗಳಾಗಿರುವಾಗ ಕನಿಷ್ಠ ಬಂದು ಇಷ್ಟೊಂದು ಜನ ಹೆಣ್ಣು ಮಕ್ಕಳು ಇಡೀ ರಾಜ್ಯದಿಂದ ಬಂದಿದ್ದಾರೆ, ನಿಮ್ ಕಷ್ಟ, ನಾನು ಎಲ್ಲಾ ಬೇಡಿಕೆಗಳನ್ನು ಒಂದೇ ಸಾರಿ ಈಡೇರಿಸ್ಬಿಡಿ ಅಂತ ಯಾರು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ನಮ್ಮ ಕಷ್ಟ ಸುಖವನ್ನ ಆಲಿಸಿ. ಅದರಲ್ಲಿ ಎರಡು ರೀತಿಯ ಬೇಡಿಕೆ ಇದೆ. ಒಂದು ಹಣಕಾಸಿನ ಇನ್ವಾಲ್ವ್ಮೆಂಟ್ ಇರ್ತಕ್ಕಂಥ ಬೇಡಿಕೆ, ಇನ್ನೊಂದು ಹಣಕಾಸಿನ ಅವಶ್ಯಕತೆ ಇಲ್ಲದೆ ಇರ್ತಕ್ಕಂಥ ಬೇಡಿಕೆ. ಈ ಪೋರ್ಟಲ್ ಅನ್ನ ರದ್ದು ಮಾಡ್ಲಿಕ್ಕೆ ಏನ್ ಹಣಕಾಸು ಬೇಕು? ಒಂದು ಆದೇಶ ಹೊರಡಿಸಿದ್ರೆ ಪೋರ್ಟಲ್ ರದ್ದಾಗುತ್ತೆ. ಪೋರ್ಟಲ್ ರದ್ದಾದ್ರೆ ಯಾವ ಆಧಾರದ ಮೇಲೆ ಅವ್ರಿಗೆ ಹಣವನ್ನ ಕೊಡ್ಬೇಕು ಅನ್ನೋದಕ್ಕೊಂದು ಮಾರ್ಗಸೂಚಿಯನ್ನ ಕೊಟ್ರೆ ಅದು ಅಲ್ಲಿಗೆ ಮುಗಿಯುತ್ತೆ. ಆದ್ರೆ ಇಷ್ಟು ಮಾಡ್ಲಿಕ್ಕೂ ಕೂಡ ನಾವು ಹೆಣ್ಮಕ್ಳನ್ನ ಇಂಥ ರೀತಿಯಲ್ಲಿ ನಡೆಸ್ಕೊಳ್ತಾ ಇದೀವಿ ಅಂದ್ರೆ ಬಹುಶಃ ಬಹಳ ಅತ್ಯಂತ ದುಃಖದ ಸಂಗತಿ. ವಿಶೇಷವಾಗಿ ಸಂವಿಧಾನ, ಸಾಮಾಜಿಕ ನ್ಯಾಯ, ಸಮಾನತೆ ಅಂತಕ್ಕಂಥ ನೆಲೆಯಲ್ಲಿ ಕೆಲಸ ಮಾಡ್ತಿದೆ ಅನ್ನೋ ಒಂದು ಸರ್ಕಾರ ಈ ರೀತಿ ನಡ್ಕೋಬಾರ್ದು ಅಂತಕ್ಕಂಥದ್ದನ್ನ ನಾನು ನೇರವಾಗಿ ಕಟುವಾಗಿ ಈ ಸರ್ಕಾರದ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಈಗ ತಾನೇ ನಾನು ಬಂದಾಗ ನಿಮ್ ಗೆಳೆಯರು ಹೇಳಿದ್ರು, ನಾನು ತಕ್ಷಣ ಮುಖ್ಯಮಂತ್ರಿ ಅವರ ರಾಜಕೀಯ ಕಾರ್ಯದರ್ಶಿ ಇದ್ದಾರೆ ನಜೀರ್ ಅಂತ, ಅವ್ರ ಪೊಲಿಟಿಕಲ್ ಸೆಕ್ರೆಟರಿ, ಅವ್ರಿಗೆ ಹೇಳ್ದೆ, ನೀವು ಮಾಡ್ತಾ ಇರ್ತಕ್ಕಂಥದ್ದು ಸರಿಯಲ್ಲ, ಹೆಣ್ಣು ಮಕ್ಕಳನ್ನ ಬೀದಿಯಲ್ಲಿ ಈ ರೀತಿ ನಡೆಸ್ಕೊಳ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಶೋಭೆ ತರಲ್ಲ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಇದು ಶೋಭೆ ತರಲ್ಲ. ಹಾಗಾಗಿ ದಯವಿಟ್ಟು ಅವರನ್ನ ತಕ್ಷಣ ಅವರ ಪ್ರತಿನಿಧಿಗಳನ್ನ ಕರೆದು ಅವರ ಸಮಸ್ಯೆಗಳು ಏನು ಅಂತ ಆಲಿಸ್ಬೇಕು, ಅವರ ಸಮಸ್ಯೆಗಳನ್ನ ಆಲಿಸಿ ಅದಕ್ಕೆ ಸೂಕ್ತವಾದಂತ ಪರಿಹಾರವನ್ನ ಕಂಡ್ಕೋಬೇಕು ಅಂತ ನಾನು ಅವ್ರಿಗೆ ಹೇಳಿದೆ. ಅವ್ರು ಹೇಳಿದ್ರು, ಈಗಾಗ್ಲೇ ಅತೀಕ್ ಅವರು ಒಂದು ಸಭೆಯನ್ನ ಕರೆದಿದ್ದಾರೆ, ಅತೀಕ್ ಅವ್ರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ಸೊ ಆ ಸಭೆಯಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದನ್ನ ಕಾದು ನೋಡಿ ನಂತರ ನಾನು ಮಾನ್ಯ ಮುಖ್ಯಮಂತ್ರಿ ಅವರ ಗಮನಕ್ಕೆ ತರ್ತೀನಿ ಅಂತ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಬಹುಶಃ ಅವರ ಕೆಲಸವನ್ನ ಮಾಡ್ತಾರೆ ಅಂತ ನಾನು ನಂಬಿದ್ದೇನೆ. ಯಾಕಂತ ಹೇಳಿದ್ರೆ ಸರ್ಕಾರದ ಎಲ್ಲಾ ಹಂತದ ಎಲ್ಲಾ ಅಧಿಕಾರಿಗಳಿಗೂ ಕೂಡ ಈ ತರದ ಹೋರಾಟಗಳು ನಡೆಯುವಾಗ ಸ್ಪಂದಿಸ್ತಕ್ಕಂತ ಒಂದು ಸಂವೇದನಾಶೀಲತೆ ಎಲ್ಲರಿಗೂ ಕೂಡ ಬೇಕಾಗುತ್ತೆ. ಆ ಸಂವೇದನಾಶೀಲತೆ ಇಲ್ಲ ಅಂತ ಹೇಳಿದ್ರೆ ಅದನ್ನ ಒಂದು ಪ್ರಜಾಸತ್ತಾತ್ಮಕ ಸರ್ಕಾರ ಅಂತ ಕರೀಲಿಕ್ಕೆ ಆಗಲ್ಲ. ಅದೊಂದು ಫ್ಯಾಸಿಸ್ಟ್ ಸರ್ಕಾರನೋ ಅಥವಾ ಅತ್ಯಂತ ಬೇರೆ ಒಂದು ರೀತಿಯ ಸರ್ಕಾರ ಅಂತ ನಾವು ಭಾವಿಸ್ಬೇಕಾಗುತ್ತೆ. ಒಂದು ಪ್ರಜಾಸತ್ತಾತ್ಮಕವಾದ ಸರ್ಕಾರ ಒಂದು ನ್ಯಾಯಯುತ ಹೋರಾಟ ನಡೀತಕ್ಕಂತ ಸ್ಥಳಕ್ಕೆ ಬಂದು ಅವರ ಬೇಡಿಕೆಗಳು ಏನು ಅಂತ ಪರಿಶೀಲನೆ ಮಾಡಿ, ಇದನ್ನ ನಾನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಇದನ್ನ ನಾನು ಮಾಡ್ಲಿಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ, ಇದನ್ನ ನಾನು ಮಾಡ್ಲಿಕ್ಕೆ ನನಗೆ ಒಂದಷ್ಟು ದೊಡ್ಡ ಈ ರೀತಿಯ ಮಾತುಕತೆ ಇದೆಯಲ್ಲ, ಆ ಡೈಲಾಗ್, ಅದು ಪ್ರಜಾಪ್ರಭುತ್ವದ ಜೀವಾಳ. ಅದನ್ನೇ ಸರ್ಕಾರಗಳು ಮಾಡಲ್ಲ ಅಂತ ಹೇಳಿದ್ರೆ ಬಹುಶಃ ಅವು ಸರ್ಕಾರಗಳು ಪ್ರಜಾಸತ್ತಾತ್ಮಕ ಸರ್ಕಾರಗಳಾಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ಬೇಡಿಕೆಗಳು ಅತ್ಯಂತ ನ್ಯಾಯಯುತವಾಗಿದ್ದಾವೆ. ನಿಮ್ಮ ಬೇಡಿಕೆಗಳಿಗೆ ಸಂಪೂರ್ಣವಾದಂತ ಬೆಂಬಲ ಇದೆ. ನಾನು ಈಗಲೂ ಕೂಡ ಮಾನವ ಹಕ್ಕುಗಳ ಆಯೋಗಕ್ಕೆ ಮನವಿ ಮಾಡ್ಕೊಳ್ತೇನೆ, ದಯವಿಟ್ಟು ಸ್ವಯಂ ಪ್ರೇರಣೆಯಿಂದ ದೂರನ್ನ ದಾಖಲಿಸಿಕೊಳ್ಳಿ. ದೂರನ್ನ ದಾಖಲಿಸಿಕೊಂಡು ಅವ್ರು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟಗಳಿಗೆ ಸರಿಯಾದಂತ ಒಂದು ಏನೋ ಮಾರ್ಗಸೂಚಿಗಳನ್ನ ಹೊರಡಿಸಿ ಆ ಅಂಶಗಳು ಸರ್ಕಾರಕ್ಕೆ ಮುಟ್ಟೋ ರೀತಿಯಲ್ಲಿ ನೀವು ನಡ್ಕೋಬೇಕಾದಂತ ಮಾನವ ಹಕ್ಕುಗಳು ನಡ್ಕೋಬೇಕಾದಂತ, ವಿಶೇಷವಾಗಿ ಮಹಿಳಾ ಆಯೋಗದ ಅಧ್ಯಕ್ಷ ಕೂಡ ಒಬ್ರು ಮಹಿಳೆ, ಬಹುಶಃ ಮಹಿಳೆಯರ ಸಂಕಷ್ಟ ಅವ್ರಿಗೆ ಅರ್ಥ ಆಗ್ಬೇಕು. ಅವರೊಬ್ರು ಮಹಿಳೆಯಾಗಿ ಏನು ಇವರ ಸಂಕಷ್ಟಗಳು, ಯಾಕೆ ನಾನು ಮುಂದಾಳತ್ವವನ್ನು ವಹಿಸಿ ಅವರನ್ನ ಸಿಎಂ ಜೊತೆ ಮಾತುಕತೆ ಮಾಡಿಸ್ತಕ್ಕಂಥ ಜವಾಬ್ದಾರಿಗಳನ್ನು ಕೂಡ ಈ ಆಯೋಗಗಳು ವಹಿಸ್ಬೇಕಾಗುತ್ತೆ. ಹಾಗಾಗಿ ಬಹುಶಃ ನಾವು ಮಧ್ಯಾಹ್ನ ಅತೀಕ್ ಅವರ ಸಭೆಯಲ್ಲಿ ಏನು ನಿರ್ಣಯ ಆಗುತ್ತೆ ಅಂತ ಕಾದ್ ನೋಡೋಣ. ಆದ್ರೆ ಒಂದಂತೂ ಖಾತ್ರಿ, ಪೋರ್ಟಲ್ ಅನ್ನ ರದ್ದು ಮಾಡ್ಲಿಕ್ಕೆ ಯಾವುದೇ ರೀತಿಯ ತೊಂದರೆಗಳಿಲ್ಲ, ಆರ್ಥಿಕವಾಗಿ ಅದು ಯಾವುದೇ ರೀತಿಯ ಹೊರೆ ಕೂಡ ಆಗಲ್ಲ. ಏನು ನೀವು ಗೌರವಧನ ಕೇಳ್ತಾ ಇದ್ದೀರಿ, ಆ ಗೌರವ ಧನದ ಬಗ್ಗೆ ನಾವು ಕುರಿತು ಮಾತಾಡ್ಬೇಕಾಗತ್ತೆ. ಎಷ್ಟನ್ನ ಕೊಡ್ತೇವೆ, ಏನು ಬಜೆಟ್ ಅಲ್ಲಿ ಹೇಗೆ ಅದನ್ನ ಅನೌನ್ಸ್ ಮಾಡ್ತೇವೆ ಅನ್ನೋದ್ರ ಬಗ್ಗೆ ಮಾತಾಡ್ಬೇಕಾಗತ್ತೆ. ಆದ್ರೆ ಪೋರ್ಟಲ್ ಅನ್ನ ಬಹುಶಃ ಮುಖ್ಯಮಂತ್ರಿ ಅಲ್ಲ, ಆ ಸಂಬಂಧಪಟ್ಟ ಸಚಿವರೇ ಅದನ್ನ ಪೋರ್ಟಲ್ ಅನ್ನ ತೆಗೆದು ಹಾಕ್ತೀವಿ ಅಂತಕ್ಕಂಥದ್ದನ್ನ ಅನೌನ್ಸ್ ಮಾಡ್ಬೇಕಾಗಿತ್ತು. ಅವ್ರು ಯಾಕೆ ಇಲ್ಲಿವರೆಗೆ ಮಾಡಿಲ್ಲ ಗೊತ್ತಿಲ್ಲ. ಒಟ್ಟಾರೆ ನಿಮ್ಮ ಈ ಬೇಡಿಕೆಗಳು ಅತ್ಯಂತ ನ್ಯಾಯಯುತವಾಗಿದ್ದಾವೆ, ನ್ಯಾಯಸಮ್ಮತವಾಗಿದ್ದಾವೆ, ಸಂವಿಧಾನದ ಚೌಕಟ್ಟಿನಲ್ಲಿದ್ದಾವೆ ಮತ್ತು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳು ಅಂತ ನಾವೇನ್ ಕರಿತೇವೆ, ಅತ್ಯಂತ ಕನಿಷ್ಠ ನಮಗೆ ಸಿಗಲೇಬೇಕಾದಂತ ಒಂದು ಘನತೆಯಿಂದ ಜೀವನ ಮಾಡ್ಲಿಕ್ಕೆ ಬೇಕಾದಂತ ಒಂದು ಸವಲತ್ತುಗಳೇನ್ ಸಿಗ್ಬೇಕು, ಆ ಸವಲತ್ತುಗಳನ್ನ ಕೇಳಿ ಪಡಿಲಿಕ್ಕೆ ನಮಗೆ ಎಲ್ಲಾ ರೀತಿಯ ಅಧಿಕಾರ ಇದೆ.
ಈಗ ಅದು ಕನೆಕ್ಟ್ ಆಗಿರುತ್ತೆ
ಹಾಗಾಗಿ ನಾವು ಇಲ್ಲಿ ಹೋರಾಟವನ್ನ ಮಾಡ್ತಿದ್ದೇವೆ. ಆ ಹೋರಾಟವನ್ನ ನಾವು ಸರ್ಕಾರಗಳು ನಮ್ಮ ಬೇಡಿಕೆಗಳನ್ನ ಈಡೇರಿಸದೇ ಇದ್ರೆ ಅನಿವಾರ್ಯವಾಗಿ ಹೋರಾಟವನ್ನ ಮುಂದುವರಿಸಬೇಕಾಗುತ್ತೆ, ಅನಿವಾರ್ಯವಾಗಿ ಹೋರಾಟವನ್ನ ಮುಂದುವರಿಸಬೇಕಾಗುತ್ತೆ. ಯಾಕಂದ್ರೆ ಸರ್ಕಾರಗಳ ಮನಸ್ಥಿತಿಯನ್ನ ನೋಡಿದ್ರೆ ಅವ್ರಿಗೆ ಬಹಳ ಸರಳವಾಗಿ ನಮ್ಮ ಬೇಡಿಕೆಗಳ ಅರ್ಥ ಆಗೋಂಗ್ ಕಾಣಲ್ಲ. ಯಾಕಂತ ಹೇಳಿದ್ರೆ ಬಹಳ ಸರಳವಾದ ಬೇಡಿಕೆಗಳು ಕೂಡ ನಾನು ಹೇಳ್ದೆ, ಅಕಸ್ಮಾತ್ ಏನಾದ್ರೂ ಮಂತ್ರಿಗಳಿಗೆ ಅಥವಾ ಮುಖ್ಯಮಂತ್ರಿಗಳಿಗೆ ತಪ್ಪು ಸಂದೇಶ ಹೋಗ್ತಾ ಇದ್ರೆ ಮುಖ್ಯಮಂತ್ರಿಗಳ ಒಂದು ಸಭೆ ಮಾಡ್ಲಿ, ಅವರೇ ಒಂದು ಸಭೆ ಮಾಡಿ ಏನ್ ನಿಮ್ಮ ಬೇಡಿಕೆಗಳು ಅಂತ ಕೇಳಿದಾಗ ಬಹುಶಃ ಅವ್ರಿಗೆ ಅರ್ಥ ಆಗುತ್ತೆ ಇವು ಬೇಡಿಕೆ ಎಷ್ಟು ನ್ಯಾಯಸಮ್ಮತವಾಗಿದೆ ಅಂತ. ಸೊ ನಿಮ್ಮೆಲ್ಲರ ಪರವಾಗಿ ನಾನು ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ ಮತ್ತೊಮ್ಮೆ ಆಗ್ರಹ ಪೂರ್ವಕವಾಗಿ ಒತ್ತಾಯಿಸ್ತೇನೆ, ದಯವಿಟ್ಟು ಆದಷ್ಟು ಬೇಗ ಈ ಪ್ರತಿನಿಧಿಗಳ ಜೊತೆ ಒಂದು ಮಾತುಕತೆಯನ್ನ ಮಾಡಿ ಅವರ ನ್ಯಾಯಯುತವಾದಂತ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಅಗತ್ಯ ಕ್ರಮವನ್ನ ತುರ್ತಾಗಿ ತಗೋಬೇಕು ಅಂತ ನಾನು ನಿಮ್ಮೆಲ್ಲರ ಪರವಾಗಿ ಒತ್ತಾಯ ಮಾಡ್ತಾ ನಿಮ್ಮ ಹೋರಾಟಕ್ಕೆ ಮತ್ತೊಮ್ಮೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಿಮ್ಮ ಹೋರಾಟಕ್ಕೆ ಜಯವಾಗಲಿ.